Intra V10 ಮಾರಾಟಕ್ಕೆ ಬಂದಿದೆ. ಇದು 2021ನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ Intra V10 ಸಿಗುತ್ತೆ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಮಾಹಿತಿಗಾಗಿ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಮ್ಮ ಚಾನಲಲ್ಲಿ ನಿಮಗೆ ಎಲ್ಲ ಥರದ ಗಾಡಿಗಳ ಮಾಹಿತಿಯು ದೊರಕುತ್ತದೆ. ಅದಕ್ಕೋಸ್ಕರ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಮತ್ತು ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಡೈರೆಕ್ಟ್ ಹೋಗಿ ಗಾಡಿಯನ್ನು ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಮತ್ತು ಈ ಗಾಡಿಯ ಮಾಹಿತಿಗಾಗಿ ಓನರ್ ಅಥವಾ ಡೀಲರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಲೋ.
ಸರ್, Intra V10 ಮಾರಾಟಕ್ಕಿದೆಯಾ?
ಹಾಂ, ಹೌದು ಸರ್, ಮಾರಾಟಕ್ಕಿದೆ.
ಎಷ್ಟು ಮಾಡೆಲ್ ಗಾಡಿ ಸರ್?
ಅದು 21 ಮಾಡಲ್ ಸರ.
ಹಾಂ.
ಓನರು ತರ್ಡ್ ಆಗಿದ್ದಾರೆ.
Okay sir.
Running 1,07,000 ಓಡಿದೆ.
Okay sir.
ಮತ್ತು ರೇಟು 4 ಲಕ್ಷ ಹೇಳ್ತೇವೆ ಸರ. 5-10 ಸಾವಿರ ಹೆಚ್ಚು ಕಮ್ಮಿ ಬಿಟ್ಟು ಕೊಡ್ತೇವೆ.
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ಹಾಂ, ಮಾಡ್ತೇವೆ ಸರ.
Okay sir. Sir.
ಮತ್ತು ಲೋನ್ ಇದೆ, ಲೋನ್ ಕಂಟಿನ್ಯೂ ಆದರೂ ಕೊಡ್ತೇವೆ ಸರ.
ಹೌದಾ?
ಹಾಂ, ಲೋನ್ ಅವರು ಟೇಕ್ ಓವರ್ ಮಾಡ್ಕೋಬೇಕು, ಲೋನ್ ಕಂಟಿನ್ಯೂ ಬಿಟ್ಟು ಕೊಡ್ತೇವೆ ಬೇಕಾದ್ರೆ.
ಓಕೆ ಸರ್, ಏನಾದ್ರು ಕೇಸ್ ಇತ್ತಾ ಸರ್ ಗಾಡಿ ಮೇಲೆ?
ಇಲ್ಲ ಸರ್, ಯಾವ ಕೇಸು ಇಲ್ಲ.
ಓಕೆ ಸರ್, ನೀವು ಓನರಾ ಡೀಲರಾ sir?
Owner sir.
Okay sir. Sir, transfer ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡಿಕೊಡ್ಬೇಕಾ?
ಇಲ್ಲ, ನಾವು CC ತೆಗೆದು ಕೊಡ್ತೇವೆ ಸರ, ಅವರು ಟ್ರಾನ್ಸ್ಫರ್ ಮಾಡ್ಕೋಬೇಕು.
ಓಕೆ ಸರ್. ಸರ್, ಟಯರ್ ಹೇಗಿದೆ ಸರ್? ಎಷ್ಟು ಪರ್ಸೆಂಟ್ ಇದೆ?
ಟೈರು 60-70% ಇದೆ sir.
Okay sir. Sir, location?
Location Hubli sir.
ಹುಬ್ಳಿಯಾ?
ಹೌದು ಸರ.
ಓಕೆ ಸರ್, ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಇತ್ತಾ ಸರ್ ಗಾಡಿ ಮೇಲೆ?
ಇಲ್ಲ, ಫಿಟ್ಟಿಂಗ್ ಏನಿಲ್ಲ ಸರ.
ಹಾಂ.
ಹಾಂ, ಇನ್ನು ಇದು ಲೋನ್ ಅಂತ ಇದೆ, ಲೋನ್ ಬೇಕಾದ್ರೆ ಬಿಟ್ಟು ಕೊಡ್ತೇವೆ. 40 ಕಂತು ಇದೆ ಸರ ಲೋನ್.
ಓಕೆ.
10 ಕಂತು 16,500 ಬರ್ತದೆ.
ಓಕೆ.
ಮತ್ತು 30 ಕಂತು 13,800 ರೂಪಾಯಿ ಬರ್ತದೆ.
Okay sir.
Total 40 EMI ಇದೆ.
Okay sir.
ನಮಗೆ ಕೈಗೆ 70,000 ಲೋನ್ ಕ್ಯಾಶ್ ಕೊಟ್ಟರೆ ಉಳಿದಿದ್ದೆಲ್ಲ ಲೋನ್ ಬಿಟ್ಟು ಕೊಡ್ತೇವೆ ಸರ್, Agreement ಮಾಡಿಸಿ.
ಹಾಂ. Okay sir. Okay sir.
ಹಾಂ, ಓಕೆ ಸರ್.
ಓಕೆ ಸರ್, ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ.
ಆಯ್ತು ಸರ, ಮಾಡಿಕೊಡ್ತೇವೆ ಸರ್. ಹುಬ್ಳಿ ರೀ ಲೊಕೇಶನ್.
ಓಕೆ ಓಕೆ ಸರ್, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಹೌದು ಸರ, ಇದೇ ನಂಬರಿಗೆ ಮಾಡಿ ಸರ.
ಓಕೆ, ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಡಿಸ್ಕೌಂಟ್ ಕೊಡಿ ಸರ್.
ಆಯ್ತು ಸರ್, ಆಯ್ತು ಸರ, ಕೊಡ್ತೇವೆ sir.
Okay okay.
Okay sir.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾ? ನನ್ನ ನಂಬರಾದ 7406925565ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ ಮತ್ತು ಒಂದು ಯೂಟ್ಯೂಬ್ನ ಲಾಂಗ್ ವಿಡಿಯೋ ಒಂದು ನನಗೆ ಸೆಂಡ್ ಮಾಡಿ. ಯಾಕೆಂದರೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಕೆ. ನನ್ನ ನಂಬರ್ ತಿಳಿದಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅಥವಾ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರುತ್ತೇನೆ. ಅದುವೇ ನನ್ನ ನಂಬರ್. ನನ್ನ ನಂಬರಿಗೆ ಕರೆ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡುತ್ತೇನೆ. ರಿಪ್ಲೈ ಕೊಟ್ಟ ತಕ್ಷಣ ನೀವು ನಿಮ್ಮ ಕಾರ್ ಅಥವಾ ಬೈಕಿನ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ಸೆಂಡ್ ಮಾಡಿ. ಸೆಂಡ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಗಾಡಿಯನ್ನು ಪ್ರಮೋಷನ್ ನಾನು ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಯಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತಿಷ್ಟು ಮಾಹಿತಿಯನ್ನು ನಿಮ್ಮ ಎದುರು ತರುತ್ತೇನೆ. ಅದಕ್ಕೋಸ್ಕರ ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್.